ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ನಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆ ನಡೆಯಿತು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸೇರಿದಂತೆ ಜಿಲ್ಲೆಯ ಪ್ರಮುಖರು ಉಪಸ್ಥಿತರಿದ್ದರು.
ಇವತ್ತು ಮರುಕಳಿಸಿ ಲೋಕಸಭಾ ಚುನಾವಣೆ ನಮ್ಮೆದುರಿಗಿದೆ.
ಶ್ರೀ ಸನ್ಮಾನ್ಯ ಶ್ರೀ ಬೊಮ್ಮಾಯಿ ಅವರು ಮತ್ತು ಜೋಶಿ ಅವರು ನಮ್ಮ ಕ್ಷೇತ್ರದ ಜೋಡೆತ್ತು.
ಸತತವಾಗಿ
ಸಚಿವ ಪ್ರಹ್ಲಾದ್ ಜೋಶಿ, ಕಳೆದ 10 ವರ್ಷದಲ್ಲಿ ಬಿಜೆಪಿ ಸರ್ಕಾರ ದೇಶದ ಅಭಿವೃದ್ಧಿಗೆ ಶ್ರಮಿಸಿದೆ.
ನನ್ನ ಲೀಡನ್ನು ಜಾಸ್ತಿ ಮಾಡಿಕೊಟ್ಟಂತಹ ನಿಮ್ಮೆಲ್ಲ ಕಾರ್ಯಕರ್ತರಿಗೆ ನಾನು ಹೃದಯಾಂತರಾಳದ ಧನ್ಯವಾದಗಳನ್ನು.
ಜನರ ಸಹಕಾರದಿಂದ ಮತ್ತೆ narendra modi ಪ್ರಧಾನಿಯಾಗಲಿದ್ದಾರೆ ಎಂದರು.
ಬೊಮ್ಮಾಯಿಯವರ ಸಹಕಾರ, ನಿಮ್ಮ ಆಶೀರ್ವಾದದಿಂದ ಹೋದ ಸರ್ತಿ ನಿಮ್ಮ ಆಶೀರ್ವಾದ 2019ರಾಗ ಬಹಳ ಜೋರಾಯಿತು. ನೀವು ಜಬರ್ದಸ್ತ್ ಆಶೀರ್ವಾದ ಮಾಡಿದ್ದರ ಪರಿಣಾಮವಾಗಿ ದೇಶದ 3 ಪ್ರಮುಖ ಖಾತೆಗಳನ್ನು ಸನ್ಮಾನ್ಯ narendra modi ಅವರು ನಮಗೆ ಕೊಟ್ಟರು ಅನ್ನುವಂಥದ್ದು, ಅದಕ್ಕೂ ನೀವೇ ಕಾರಣಕರ್ತರು ಅನ್ನುವಂಥ ಸಂಗತಿಯನ್ನು ನಾನು.
ತಿಕ್ಕಿ ಗಂಧವನ್ನು ಉಳಿಸುವಂತಹ ಕೆಲಸವನ್ನು ನಿರಂತರ.
ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ದೇಶದಲ್ಲಿ ಆರೋಗ್ಯ, ಶಿಕ್ಷಣ, ವಿಜ್ಞಾನ, ತಂತ್ರಜ್ಞಾನ ಸೇರಿದಂತೆ ವಿವಿಧ ಕ್ಷೇತ್ರಗಳ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಸಾಕ್ಷಿಯಾಗಿದೆ ಎಂದು ಹೇಳಿದರು.
ನನ್ನ ಅಂತರಾತ್ಮ ಹೇಳ್ತು, ಇದು ಪ್ರಧಾನಮಂತ್ರಿ ಮೋದಿಯವರದ್ದು ಅಷ್ಟೇ ಅಲ್ಲ ಕರೆ, ಇದು ಭಾರತ ಮಾತೆಯ, ಭಾರತ ದೇಶದ ಕರೆ ಅಂತ ನನ್ನ ಮನಸ್ಸಿಗೆ.